Hi friends, welcome to NNN Fashion 369 YouTube channel. So ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ನೆಕ್ ಡಿಸೈನ್ ಬಗ್ಗೆ ನಾನು ಹೇಳ್ತಿದ್ದೀನಿ. ಇದು ವೆರಿ ಸಿಂಪಲ್ ಡಿಸೈನ್. ಸೊ ಬಿಗಿನರ್ಸ್ಗೆ ಸಿಂಪಲ್ ಡಿಸೈನ್ನ ನೀವು ಟ್ರೈ ಮಾಡೋದು. ಇದೊಂಥರ ಬಾಕ್ಸ್ ಶೇಪು ಡಿಸೈನು. ಸೊ ತ್ರಿಕೋನ ಆಕಾರದಲ್ಲಿರುವಂಥ ಡಿಸೈನು. ಸೊ ನೀವು ಕಟ್ ಮಾಡ್ಕೋಬೇಕಾದ್ರಾಗಲಿ ಸ್ಟಿಚ್ ಮಾಡಬೇಕಾದ್ರಾಗಲಿ ಬಾಕ್ಸ್ ಶೇಪಲ್ಲಿ ಸಹ ನೀವು ಇದನ್ನು ಸ್ಟಿಚ್ ಮಾಡಿಕೊಂಡು ತ್ರಿಕೋನ ಶೇಪಿಗೆ ಒಂಥರ ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು. ಇಲ್ಲಿ ನಾನು ನಿಮಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ತ್ರಿಕೋನ ಶೇಪು ಅಂತ ಇದ್ದೀನಿ ಅಥವಾ ಬಾಕ್ಸ್ ಶೇಪು ಅಂತ ಇದ್ದೀನಿ. ಸೊ ಇದು ಬಂದು ತ್ರಿಕೋನ ಶೇಪಲ್ಲಿ ಬರುತ್ತೆ. ಸೊ ನೀವು ಸ್ಟಿಚ್ ಮಾಡಬೇಕಾದ್ರೆ ಅದನ್ನು ಬಾಕ್ಸ್ ಶೇಪಲ್ಲೂ ಸಹ ನೀವು ಸ್ಟಿಚ್ ಮಾಡ್ಬೋದು. ಸೊ ನಿಮ್ಗೆ ಅನುಕೂಲ ಆಗತ್ತೆ ಅನ್ನೋ ರೀಸನ್ಗೆ ಇದನ್ನು ಹೇಳ್ತಾ ಇದ್ದೀನಿ. ಸೊ ಇಲ್ಲಿಗೆ ಬಂದು ಇಲ್ಲಿ ನಾನು ಯಾವುದೇ ರೀತಿ ಬ್ಲೌಸ್ ಸೈಜು ಏನು ಮಾಡ್ಕೊಂಡಿಲ್ಲ, ರ್ಯಾಂಡಮಾಗಿ ಬರೀ ಬ್ಲೌಸ್ ಪಿಕ್ಚರ್ನ ಬರೆದಿದ್ದೀನಿ. ಸೊ ನೀವು ಯಾವ ಬ್ಲೌಸು ಸೈಜನ್ನ ತೊಗೊಂಡು ಇದನ್ನು ಸ್ಟಿಚ್ ಮಾಡ್ತೀರೋ ಆ ಬ್ಲೌಸಿನ ಅಳತೆ ತಕ್ಕನಂಗೆ ಈ ಡಿಸೈನ್ ನೀವು ಇದು ಮಾಡ್ಕೊಬೋದು. ನೀವು ಅಳತೆ ಮಾಡಿಕೊಂಡು ನೀವು ಸ್ಟಿಚ್ ಮಾಡ್ಬೋದು. ಸೊ ಕಟ್ ಮಾಡಬೇಕಾದ್ರಾಗಲಿ ಸ್ಟಿಚ್ ಮಾಡಬೇಕಾದ್ರಾಗಲಿ ಡಿಸೈನುಗೆ ಯಾವುದೇ ರೀತಿ ಡ್ಯಾಮೇಜ್ ಆಗದಿರೋ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಅದು ನಿಮಗೆ ಕಸ್ಟಮರ್ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ. ಓಕೆ, ಡಿಸೈನು ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂದ್ಕೊಂಡು ಅವರು ಸಹ ಖುಷಿ ಪಡ್ತಾರೆ. ಮತ್ತೆ ಮತ್ತೆ ನಿಮ್ಮ ಹತ್ರನೇ ಬಂದು ಸ್ಟಿಚ್ ಮಾಡಿಸ್ಕೊಳಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಸೊ ನಾನು ಪ್ರತಿ ಸತಿನೂ ಹೇಳ್ತೀನಿ, ನೀವು ಸ್ಟಾರ್ಟ್ ಮಾಡ್ತಿದ್ದೀರ ಹೊಸಬ್ರು ಅಂದಾದಮೇಲೆ ಸೊ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ, ಸ್ವಲ್ಪ ಗಾಬರಿಯಲ್ಲಿ ಇರ್ತೀರ, ಅಯ್ಯೋ ಕಸ್ಟಮರ್ ಏನಂತಾರೋ ಎತ್ತೋ ಏನು ಹಿಂಗೋ ಸ್ಟಿಚ್ ಮಾಡಿಕೊಟ್ಟಾದ್ಮೇಲೆ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಹೇಗೆ ಬರುತ್ತೆ ಅನ್ನೋ ಭಯ ಇರುತ್ತೆ. ಭಯ ಟೆನ್ಷನ್ ಏನು ಬೇಡ. ಫಸ್ಟು ಕಲಿತಿದ್ದೀರಾ ಅಂದರೆ ಸೊ ಚೂರು ಹೆಚ್ಚು ಕಮ್ಮಿ ಆಗುತ್ತೆ. ಸ್ಟಿಚಿಂಗಲ್ಲಿ ಇರ್ಬೋದಾಗಿರ್ಬೋದು, ಇಲ್ಲ ಒಂದು ಫಿಟ್ಟಿಂಗಲ್ಲಿ ಇರೋದಾಗಿರ್ಬೋದು, ಇಲ್ಲ ಸೈಜಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಫಸ್ಟೇ ನೀವು ಅವ್ರಿಗೆ ಇನ್ಫಾರ್ಮ್ ಮಾಡಿ, ಸೊ ಒಂಚೂರು ಸೈಜು ಹೆಚ್ಚು ಕಮ್ಮಿ ಇದೆ ಅಂದ್ಕೊಂಡು. ಸೊ ಫಸ್ಟ್ ಕಲಿತಿದ್ದೀರಾ ಅಂದಮೇಲೆ ಒಂಚೂರು ನೀವು ಅದರಲ್ಲಿ ಟ್ರಿಕ್ಸ್ನ ಯೂಸ್ ಮಾಡಿ. ಸೊ ಬರೋವರೆಗೂ ಬಂದಾದಮೇಲೆ ಈ ಟ್ರಿಕ್ಸ್ ಎಲ್ಲ ಅವಶ್ಯಕತೆ ಏನಿರಲ್ಲ. ಸೊ ಇದನ್ನು ಹೇಳೋ ಅವಶ್ಯಕತೆ ಏನಿರಲಿಲ್ಲ ನನಗೂ, because first ಹೊಸ್ದಾಗಿ ಕಲಿತಿದ್ದೀರಾ ಅಂದರೆ ಕೆಲವು ಸಣ್ಣ ಪುಟ್ಟ ಟ್ರಿಕ್ಸ್ನ ಫಾಲೋ ಮಾಡಿ. ಸೊ ಕಸ್ಟಮರು ಓಕೆ ಈ ಥರ ಮಿಸ್ಟೇಕ್ ಆಗ್ಬಿಟ್ಟಿದೆ ಇರಲಿ ಬಿಡು, ಸ್ಟಾರ್ಟಿಂಗ್ ಕಲಿತಿರೋರಿಗೆ ಒಂಚೂರು ಇಲ್ಲ ಟೈಟ್ ಇದೆ ಅಂದರೆ ಒಂಚೂರು ಅಡ್ವಾನ್ಸ್ ಇರಲಿ, ಟೈಟ್ ಇದೆ ಬೇಕಾದ್ರೆ ಆಮೇಲೆ ಬಂದು ನಿಮ್ಮ ಹತ್ರ ಆಲ್ಟ್ರೇಷನ್ ಮಾಡಿಸ್ಕೊತಾರೆ, ಲೂಸ್ ಇದೆ ಅಂದರೂ ಸಹ ಆಲ್ಟ್ರೇಷನ್ ಮಾಡಿಸ್ಕೊತಾರೆ. ಸೊ ಏನಾದರೂ ಒಂಚೂರು ಸಣ್ಣ ಪುಟ್ಟದಾಗಿ ಮಿಸ್ಟೇಕ್ಸ್ಗಳಾಯಿತು, ಸೊ ನೀವು ಅದನ್ನು ಸರಿ ಮಾಡೋಕ್ಕಿಂತ ಮುಂಚೆ ಅವ್ರು ಅಕಸ್ಮಾತ್ ಅದನ್ನೇನಾದರೂ ಕಸ್ಟಮರು ಅದನ್ನು ಬ್ಲೌಸ್ ಪೀಸು ತೊಗೊಂಡು ಹೋದರೆ ಸೊ ಈ ಥರ ಆಗಿದೆ ಅಂತ ನೀವೇ ಅಡ್ವಾನ್ಸಾಗಿ ಹೇಳೋದ್ರಿಂದ ನೆಕ್ಸ್ಟ್ ಟೈಮ್ ಬಂದು ಸರಿ ಮಾಡಿಸ್ಕೊಂಡು ಹೋಗೋಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಏನೇ ಮಿಸ್ಟೇಕ್ಸ್ಗಳಾಗಲಿ ಸಾಧ್ಯವಾದಷ್ಟು ಬ್ಲೌಸ್ನ ಸ್ಟಿಚ್ ಮಾಡಾದಮೇಲೆ ಒಂದ್ಸತಿ ರೀಚೆಕ್ ಅಂತ ಮಾಡ್ಕೊಳ್ಳಿ. ಸೊ ಅವ್ರು ಅಳತೆ ಬ್ಲೌಸ್ ಕೊಟ್ಟಿದ್ರೆ ಅಳತೆ ಬ್ಲೌಸ್ನ ಒಂದ್ಸತಿ ಅಳತೆ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ.
ಇಲ್ಲಾಂದರೆ ನೀವು ಬಾಡಿ ಮೆಷರ್ಮೆಂಟ್ ಏನಾದರೂ ತೊಗೊಂಡಿದ್ರೆ ಬಾಡಿ ಮೆಷರ್ನ ನೋಟ್ ಮಾಡ್ಕೊಂಡಿರ್ತೀರಲ್ವ, ನೋಟ್ ಮಾಡ್ಕೊಂಡು ಅದು ಇನ್ನೊಂದು ಸತಿ ಕ್ರಾಸ್ ಚೆಕ್ ಮಾಡಿ ಅದರಲ್ಲಿ ಏನೋ ಒಂಚೂರು ಸಣ್ಣ ಪುಟ್ಟ ಮಿಸ್ಟೇಕ್ಸ್, ಸ್ಟಾರ್ಟಿಂಗ್ ಹೊಸಬ್ರು ಕಲಿತಿರೋ ಒಂಚೂರು ಮಿಸ್ಟೇಕ್ಸ್ ಇದ್ರೇ ನೀವು ನೆಕ್ಸ್ಟ್ ಟೈಮು ನೆಕ್ಸ್ಟ್ ಬ್ಲೌಸ್ಗಳನ್ನ ಹೊಲಿಬೇಕಾದ್ರೆ ಆ ಮಿಸ್ಟೇಕ್ಸ್ಗಳು ಆಗದಿದ್ದ ಹಾಗೆ ನೀವು ನೋಡ್ಕೊಂಡು ಹೊಲಿಯೋದಕ್ಕೆ ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಮಿಸ್ಟೇಕ್ಸ್ ಆದರೆ ಅದರಿಂದ ಅಯ್ಯೋ ನನ್ನ ಕೈಲಿ ಆಗಲ್ಲ ನಾ ಮಾಡೋಕ್ಕೆ ಅನ್ನೋ ಬದಲು ಗಿವ್ ಅಪ್ ಮಾಡೋಕ್ಕೆ ಹೋಗ್ಬೇಡಿ. ಸ್ಟಾರ್ಟಿಂಗಿಗೆ ಗಿವ್ ಅಪ್ ಮಾಡಿದ್ರೆ ಏನೂ ಯೂಸ್ ಇಲ್ಲ. ಸೊ ನಾನು ಮಾಡ್ತೀನಿ ಅನ್ನೋ ಲೆವೆಲ್ ಆಫ್ ಕಾನ್ಫಿಡೆನ್ಸ್ ಇಟ್ಕೊಂಡು ಸೊ ಮುಂದೆ ಹೋಗಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀರಾ ಅನ್ನೋ ನಂಬಿಕೆ ನಿಮಗೆ ಇಟ್ಕೊಳ್ಳಿ. ಸೊ ಅವ್ರೇನು ಬಾಡಿ ಮೆಷರ್ಮೆಂಟ್ ಏನು ತೊಗೊಂಡಿರ್ತೀರ ಅಥವಾ ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ, ಸೊ ಅದನ್ನೆಲ್ಲ ಕರೆಕ್ಟಾಗಿ ಅಳತೆ ಕರೆಕ್ಟಾಗಿ ಮಾಡಿಕೊಂಡು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಕ್ಗಳನ್ನ ಸೇರಿಸ್ಕೊಂಡು ಕರೆಕ್ಟಾಗಿ ಅಳತೆ ಮಾಡಿ, ಅವಾಗ ಕರೆಕ್ಟಾಗಿರೋ ಬ್ಲೌಸ್ ಬರುತ್ತೆ, ಪರ್ಫೆಕ್ಟ್ ಫಿಟ್ಟಿಂಗು ಸಹ ಬರುತ್ತೆ, ಪರ್ಫೆಕ್ಟ್ ಸ್ಟಿಚಿಂಗು ಕೂಡ ಆಗುತ್ತೆ. ಅದಾದಮೇಲೆ ಇನ್ನೇನು ಫೈನಲಾಗಿ ನೀವು ಒಳ್ಳೆ ಬೆಸ್ಟ್ ಟೈಲರು ಸಹ ಅನ್ನಿಸ್ಕೊಳ್ತೀರ. ಸೊ ಏನೇ ಡಿಸೈನ್ಸ್ ಮಾಡಬೇಕಾದ್ರೂ ಸೊ ಕಾನ್ಫಿಡೆನ್ಸ್ನ ಇಟ್ಕೊಳ್ಳಿ, ಗಿವ್ ಅಪ್ ಮಾಡೋಕ್ಕೆ ಹೋಗಬೇಡಿ ಅಂತ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಇವಾಗ ಬ್ಯಾಕ್ ಡಿಸೈನ್ಸ್ ಬಗ್ಗೆ ಕಮ್ ಬ್ಯಾಕ್ ಮಾಡೋಣ. ಸೊ ನೆಕ್ಸ್ಟ್ ಇಲ್ಲಿ ಬಂದು ನಾನು ಯಾವುದೇ ರೀತಿ ಬ್ಲೌಸ್ ಸೈಜಿಗೆ ಹೇಳ್ತಿಲ್ಲ, ಆವಾಗಲೇ ಹೇಳ್ದಂಗೆ ಜಸ್ಟ್ ರ್ಯಾಂಡಮಾಗೆ ಬರೀ ನಿಮಗೆ ಬ್ಯಾಕ್ ನೆಕ್ ಡಿಸೈನ್ಸ್ ಬಗ್ಗೆ ಮಾತ್ರ ನಾನು ಹೇಳ್ತೀನಿ. ನೀವು ಯಾವ ಬ್ಲೌಸಿಗೆ ಬೇಕಾದರೂ ಈ ಡಿಸೈನ್ಸ್ನ ಸೈಜ್ಗೆ ಅಪ್ಲೈ ಮಾಡ್ಬೋದು. ಸೊ ಎಲ್ಲ ಬ್ಲೌಸ್ ಸೈಜ್ಗೂ ಇದು ತುಂಬ ಸೂಟಬಲ್ ಆಗುತ್ತೆ. ಪ್ಲಸ್ ವೆರಿ ಸಿಂಪಲ್ ಈಸಿ ಡಿಸೈನ್ನ ನೀವು ಮಾಡ್ಬೋದು. ಇದನ್ನ ಇಲ್ಲಿ ಈ ಪಾರ್ಟ್ ಬಂದು ನಿಮಗೆ 3 ಇಂಚ್ ತೊಗೋಬೇಕಾಗತ್ತೆ. ಇಲ್ಲಿಂದ ಇಷ್ಟು ಉದ್ದ ಬಂದು 3.5 ಇಂಚ್ನ ತೊಗೊಳ್ಳಿ. 3.5 ಇಂಚ್ ತೊಗೊಂಡ್ರೆ ಇಷ್ಟು ಉದ್ದ ಕರೆಕ್ಟಾಗಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಈ ಪಾರ್ಟ್ 1.5 ಇಂಚು ಮಾಮೂಲಿ, ಹಾಗೆ ಇಲ್ಲೂ ಸಹ 1.5 ಇಂಚ್ನೇ ತೊಗೊಂಡಿದ್ದೀನಿ. ಮಾಮೂಲಿ ನಾನು ಹೇಳ್ತಿರೋ ಹಾಗೆ ಯಾವಾಗ್ಲೂ ಆರಾಮ್ ಸ್ಕೇಲ್ನ ಯೂಸ್ ಮಾಡಿ. ಆರಾಮ್ ಸ್ಕೇಲ್ ಯೂಸ್ ಮಾಡಿದ್ರೆ, ನಾನು ಇಲ್ಲಿ ಆರಾಮ್ ಸ್ಕೇಲ್ ಯೂಸ್ ಮಾಡಿದ್ದೀನಿ. ಸೊ ಕರೆಕ್ಟಾಗಿ ರೌಂಡು ನಿಮಗೆ ಕರೆಕ್ಟಾಗಿ ಬರುತ್ತೆ. ಆರಾಮ್ ಸ್ಕೇಲು ರೆಗ್ಯುಲರಾಗಿ ನಿಮಗೆಲ್ಲ ಟೈಲರ್ ಶಾಪ್ ಅಂಗಡಿಗಳಲ್ಲೂ ಸಿಗುತ್ತೆ, ಈಗ ಬಳೆ ಶಾಪ್ಗಳಲ್ಲೂ ಸಿಗುತ್ತೆ. ಸೊ ಮೆಟೀರಿಯಲ್ಸ್ ಇಟ್ಟೇ ಇಟ್ಟಿರ್ತಾರೆ. ಸೊ ಅಲ್ಲಿ ನೀವು ಕೇಳ್ಬೋದು. ಇಲ್ಲ ಅಕಸ್ಮಾತ್ ಅಲ್ಲಿ ಸಿಗಲಿಲ್ಲ ಅಂದರೆ ಅಮೆಜಾನ್ನಲ್ಲಿ, ಮೀಶೋದಲ್ಲಿ, ಆನ್ಲೈನ್ ಶಾಪಿಂಗ್ ಆ್ಯಪ್ಸ್ಗಳಲ್ಲೂ ನಿಮಗೆ ಅವೈಲಬಲ್ ಇರುತ್ತೆ. ಬೇಗ ಸಹ ನಿಮಗೆ ಬರುತ್ತೆ. ಮ್ಯಾಕ್ಸಿಮಮ್ ಅಂದರೆ ಒಂದು 4 to 5 ಡೇಸಲ್ಲಿ ನಿಮಗೆ ಬರುತ್ತೆ. ಸೊ ಇದಾದಮೇಲೆ ಇಲ್ಲಿ 1 ಇಂಚ್ನ ಗ್ಯಾಪ್ ನಾನು ಹೇಳ್ತಿರೋದು, ಇಲ್ಲಿ 1 ಇಂಚ್ ಗ್ಯಾಪ್ ತೊಗೊಳ್ಳಿ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಈ 1 ಇಂಚ್ ಗ್ಯಾಪ್ ನಂತರ ಇಲ್ಲಿಂದ ಇಲ್ಲಿಗೆ 10 ಇಂಚ್ನ ತೊಗೊಳ್ಳಿ. 10 ಇಂಚು ತೊಗೊಂಡಿದ ನಂತರ ಸುಮ್ಮನೆ ರ್ಯಾಂಡಮ್ ಆಗಿ ಈ ಥರ ಸುಮ್ಮನೆ ಡಾಟ್ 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 ಹಾಕ್ಕೊಂಡು ಹೋಗಿ ಈ ಬಾಕ್ಸ್ ಶೇಪ್ನ ಕಂಪ್ಲೀಟ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಎಂಡಿಗೆ ಇಲ್ಲಿ ಮುಕ್ಕಾಲು ಇಂಚು, ಮುಕ್ಕಾಲು ಇಂಚು ಬಿಡ್ಬೋದು, ಇಲ್ಲ ಅರ್ಧ ಇಂಚು ಬಿಡ್ಬೋದು. ಅರ್ಧ ಇಂಚಿಗಿಂತ ನೀವು 1 ಇಂಚು ತೊಗೊಂಡ್ರೆ ಓಕೆ. ಸೊ ನಾನು ಸುಮ್ಮನೆ ಡ್ರಾ ಮಾಡಿರೋದ್ರಿಂದ ಸೊ ಬ್ಲೌಸನ್ನ ನೋಡಿಕೊಂಡು ಇಲ್ಲಿ ಮುಕ್ಕಾಲು ಇಂಚಿಗಿಂತ 1 ಇಂಚು, ಮುಕ್ಕಾಲು ಇಂಚು ಓಕೆ. 1 ಇಂಚನ್ನ ತೊಗೊಂಡ್ರು ಓಕೆ. ನಾನಿಲ್ಲಿ ಸುಮ್ಮನೆ ಮುಕ್ಕಾಲು ಇಂಚು ಅಂತ ಹಾಕಿದ್ದೀನಿ. ಸೊ ಮುಕ್ಕಾಲು ಇಂಚು ಸಾಕಾಗಲ್ಲ ಅಂದರೆ 1 ಇಂಚನ್ನ ನೀವು ಆ್ಯಡ್ ಮಾಡ್ಕೋಬೋದು.
ಇದಾದಮೇಲೆ ಇಲ್ಲಿ ಈ ಪಾಯಿಂಟಿಂದ 2.5 ಇಂಚು 2.5 ಇಂಚು ಎರಡು ಸತಿ ತೊಗೊಳ್ಳಿ ಸಾಕು. ಇಲ್ಲ ನನಗೆ ಚಿಕ್ಕ ಚಿಕ್ಕದಾಗಿ ಬೇಕು ಅಂದರೂ ಚಿಕ್ಕ ಚಿಕ್ಕದಾಗಿ ಬೇಕಾದ್ರೂ ತೊಗೋಬೋದು, ಅದಕ್ಕೆ ಇನ್ನೊಂದು ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕ್ತೀನಿ. ಸೊ 2.5 ಇಂಚು 2.5 ಇಂಚು ತೊಗೊಂಡಾದ್ಮೇಲೆ ಈ ಪಾರ್ಟಿಂದ ಈ ಪಾರ್ಟಿಗೆ ಒಂದು ಡಾಟು ಲೈನ್ ತೊಗೊಳ್ಳಿ, ಈ ಪಾರ್ಟಿಂದ ಈ ಪಾರ್ಟಿಗೆ ಒಂದು ಲೈನು. ಸೊ ಕಂಪ್ಲೀಟಾಗಿ ನಿಮಗೆ ಅದು ಬರೋದು ಈ ಶೇಪ್ ಬರುತ್ತೆ, ಈ ಥರ ಶೇಪ್ ಬರುತ್ತೆ. ಸೊ ಈ ಪಾರ್ಟಲ್ಲಿ 2.5 ಇಂಚು 2.5 ಇಂಚು ತೊಗೊಂಡು ಇದನ್ನು ಕಂಪ್ಲೀಟ್ ಮಾಡಿದ ನಂತರ ಈ ಡಿಸೈನ್ ನಿಮಗೆ ಈ ಥರ ಕಂಪ್ಲೀಟಾಗಿ ಸಿಗತ್ತೆ ಮತ್ತು ನೀಟಾಗಿ ಬರುತ್ತೆ. ಸೊ ಇದು ಆ್ಯಸ್ ಯೂಶುವಲ್ 1.5 ಇಂಚು ಅಂತ ಆವಾಗಲೇ ಹೇಳಿದೆ. ಸೊ ಇದು ವೆರಿ ಸಿಂಪಲ್ ಡಿಸೈನು. ಸೊ ಇದರಲ್ಲಿ ಜಾಸ್ತಿ ಎಕ್ಸ್ಪ್ಲೈನ್ ಮಾಡುವಂಥದ್ದು ಏನಿಲ್ಲ, ಲಾಸ್ಟ್ ವೀಡಿಯೋದಲ್ಲಿ ಹಾಕಿದಾಗೆ ವೆರಿ ಸಿಂಪಲ್ ಡಿಸೈನು. ಹೊಸಬ್ರು ಕಲಿತಿದ್ದಾರೆ ಅಂದರೆ ಈ ಡಿಸೈನ ಖಂಡಿತವಾಗ್ಲೂ ಟ್ರೈ ಮಾಡಿ, ಕಸ್ಟಮರ್ಗೆ ಇಷ್ಟ ಆಗುತ್ತೆ. ಪೇಪರ್ ಕಟ್ಟಿಂಗಲ್ಲಿ ಫಸ್ಟ್ ಮಾಡಿ, ಆಮೇಲೆ ಬ್ಲೌಸ್ ಪೀಸ್ ಅನ್ನೋದಕ್ಕಿಂತ ಲೈನಿಂಗ್ ಪೀಸ್ ಮೇಲೆ ಟ್ರೈ ಮಾಡಿ, ಲೈನಿಂಗ್ ಪೀಸ್ ಮೇಲೆ ಟ್ರೈ ಮಾಡಿದ್ದು ನಂತರನೇ ಬ್ಲೌಸ್ ಪೀಸ್ ಮೇಲೆ ಟ್ರೈ ಮಾಡಿ. I hope ಈ simple design back neck design ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇದುವರೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೆ ತಿಳಿಸಿ. Thank you friends.